100 ಕಿಲೋಮೀಟರ್ ವಾಹನ 65,000 ರೂಪಾಯಿ ಕೊಡ್ತಾ ಇದೆ ಸರ್.
ಹೆಲ್ಮೆಟ್ ಕೂಡ ಉಚಿತವಾಗಿ ಸಿಗ್ತಾ ಇದೆ. ಈ ಮಳೆಗಾಲದಲ್ಲಿ ಏನ್ ಬೇಕು? ಜಾಕೆಟ್ ಬೇಕು. ಆ ಜಾಕೆಟ್ ಅನ್ನ ಕೂಡ ಇಲ್ಲಿ ಉಚಿತವಾಗಿ ಕೊಡ್ತಾ ಇದ್ದಾರೆ ಸರ್. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಾವಿವತ್ತು ಮಹಾಲಿಂಗಪುರದ ಸೈನಿಕ ಇವಿ ಮೋಟಾರ್ಸ್ ಒಂದು ಶಾಪ್ಗೆ ಬಂದಿದ್ವಿ. ವಿಶೇಷ ಏನಪ್ಪಾ ಅಂದ್ರೆ ಗಣೇಶೋತ್ಸವ ಬಂದಿದೆ. ಗಣೇಶ ಹಬ್ಬದ ಜೊತೆಗೆ ಅಂದ್ರೆ ಗಣೇಶೋತ್ಸವದ ಸಂಭ್ರಮದ ಜೊತೆಗೆ ಹೊಸ ಎಲೆಕ್ಟ್ರಿಕಲ್ ಬೈಕ್ನೊಂದಿಗೆ ಆಚರಣೆ ಮಾಡೋದಕ್ಕಾಗಿ ಗಣೇಶೋತ್ಸವ ಅಂದಮೇಲೆ ಸ್ಪೆಷಲ್ ಆಫರ್ ಇದೆ. ಸೊ ಬನ್ನಿ ಅವರನ್ನ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಗಣೇಶೋತ್ಸವದ ಶುಭಾಶಯಗಳು.
ತಮಗೂ ಕೂಡ ತಮ್ಮ ವ್ಯೂವರ್ಸ್ ಕೂಡ ಗಣೇಶೋತ್ಸವ ಹಾರ್ದಿಕ ಶುಭಾಶಯಗಳು.
Thank you sir. Sir, ಏನು ಸ್ಪೆಷಲ್ ಐತಿ ಈಗ ಸದ್ಯ ಆಫರ್?
ಸರ್, ಈಗ ನಮ್ಮ ಸರ್ಕಾರ ಹೇಳಿದ ಪ್ರಕಾರ ಮಣ್ಣಿನ ಗಣಪತಿ ಯೂಸ್ ಮಾಡಿ, ಪರಿಸರ ಸ್ನೇಹಿ ಗಣಪತಿಯನ್ನು ಯೂಸ್ ಮಾಡಿ ಅಂತ ನಮ್ಮ ಸರ್ಕಾರ ಹಾಗೂ ಎಲ್ಲರೂ ಹೇಳ್ತಾ ಇದ್ದಾರೆ ಸರ್.
ಓಕೆ ಓಕೆ ಹ್ಞೂ ಓಕೆ
ಅದೇ ತರ ನಾವು ಪರಿಸರ ಸ್ನೇಹಿ ಎಲೆಕ್ಟ್ರಿಕಲ್ ವೆಹಿಕಲ್ ಬಳಕೆ ಮಾಡ್ತಾ ಇದ್ದೀವಿ ಸರ್.
ಹಾಂ
ಅದಕ್ಕೋಸ್ಕರ ನಾವೀಗ ಏನ್ ಮಾಡ್ತಾ ಇದೀವಿ ಸರ್, ಗಣೇಶೋತ್ಸವ ಆಫರ್ ಸಲುವಾಗಿ 100 ಕಿಲೋಮೀಟರ್ ವಾಹನ 65,000 ರೂಪಾಯಿ ಕೊಡ್ತಾ ಇದೀವಿ ಸರ್.
ಹ್ಞೂ ಓಕೆ
100 ಕಿಲೋಮೀಟರ್ ಪ್ರತಿ ಚಾರ್ಜ್ 100 ಕಿಲೋಮೀಟರ್ ಬರ್ತದೆ ಸರ್.
ಹ್ಞೂ
ಅದನ್ನ ಏನ್ ಮಾಡ್ತೀವಿ, ಗಣೇಶೋತ್ಸವ ಆಫರ್ ಸಲುವಾಗಿ 65,000 ರೂಪಾಯಿ ಕೊಟ್ಟಿದ್ದೀವಿ ಸರ್.
ಓಕೆ.
ಇದ್ರ ಜೊತೆಗೆ ನಮ್ಮ ಶಿರಸ್ತ್ರಾಣ ಅಂದ್ರೆ ಹೆಲ್ಮೆಟ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ನೋಡ್ರಿ, ಇಲ್ಲಿ 100 ಕಿಲೋಮೀಟರ್ ಓಡುವಂತ ಗಾಡಿಗೆ 65,000 ರೂಪಾಯಿ ಜೊತೆಗೆ ಸ್ಪೆಷಲ್ ಆಫರ್ ಏನಪ್ಪಾ ಅಂದ್ರೆ ಹೆಲ್ಮೆಟ್ ಕೂಡ ಉಚಿತವಾಗಿ ಸಿಗ್ತಾ ಇದೆ ಗಣೇಶೋತ್ಸವದ ನಿಮಿತ್ತವಾಗಿ. ಮತ್ತೇನೇನು ಸ್ಪೆಷಲ್ ಸರ್?
ಸರ್ ಸ್ಪೆಷಲ್ ಅನ್ನೋಕ್ಕಿಂತ ಸರ್ ಈಗ ಗಣೇಶೋತ್ಸವ ಆಫರ್ ಸಲುವಾಗಿ ಇದೊಂದೇ ಗಾಡಿ ಕೊಡ್ತಾ ಇದೀವಿ ಸರ್.
ಓಕೆ ಹಾಂ ಹಾಂ ಓಕೆ.
ಈಗ ಏನು ಇದೇನು ಸರ್ ಟೈಗರ್ ಮಾಡಲ್ ಅಂತ ಹೇಳಿ ಈಗ ನೋಡ್ಬೋದು ಸರ್.
ಟೈಗರ್ ಮಾಡಲ್ ಸರ್.
ಇದು ಲುಕ್ ವೈಸ್ ನೋಡ್ತಂದ್ರು ಚೆನ್ನಾಗಿದೆ ಸರ್.
ಹಾಂ ಹಾಂ
ಇದು ಬೂಟ್ ಸ್ಪೇಸು ಚೆನ್ನಾಗೈತ್ರಿ.
ಹಾಂ ಓಕೆ ಹಾಂ ಸರ್.
ಏನು ಪ್ರತಿ ಚಾರ್ಜ್ಗೆ 100 ಕಿಲೋಮೀಟರ್ ಅಂತ ಕೊಡ್ತಾ ಇದೀವಿ ಸರ್.
ಹ್ಞೂ ಓಕೆ. ಒಮ್ಮೆ ಚಾರ್ಜ್ ಮಾಡಿದ್ರೆ 100 ಕಿಲೋಮೀಟರ್ ಓಡುವಂತ ಗಾಡಿ ಇದಾಗಿದೆ.
100 ಕಿಲೋಮೀಟರ್
ಟೈಗರ್ ಅಂತ ಇದ್ರ ಹೆಸರು. ನೋಡ್ರಿ, ಇಲ್ಲಿ ಬಹಳ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ ಸರ್. ಇನ್ನು ಉಳಿದ ಅನೇಕ ರೀತಿಯ ಇದಾವೆ ಸರ್ ಇಲ್ಲಿ.
ಸರ್. ಇದಕ್ಕಿಂತ ನೆಕ್ಸ್ಟ್ ಮಾಡಲ್ ಸರ್, ಇದು ಪವರ್ ಮಾಡಲ್ ಅಂತ ಇದೆ ಸರ್.
ಹಾಂ ಹಾಂ ಪವರ್ ಮಾಡೋ. ಹಾಂ ಸರ್.
ಪವರ್ ಮಾಡಲ್ ನಮ್ಮ ಗಣೇಶೋತ್ಸವ ಆಫರ್ ಸಲುವಾಗಿ ಇದಕ್ಕೆ 67,500, 67,500 ರೂಪಾಯಿ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ ಹ್ಞೂ ಓಕೆ.
ಇದು ಕೂಡ 100 ಕಿಲೋಮೀಟರ್
ಇದು ಕೂಡ 100 ಕಿಲೋಮೀಟರ್ ಓಡುವಂತ ಗಾಡಿಯಾಗಿದೆ.
ಐದು.
67,500 ರೂಪಾಯಿಗೆ ಸರ್. ಸರ್ ಇದು
ಅದೇ ರೀತಿ ಸರ್ ಇದು 80,000 ಸರ್.
80,000 ಸರ್.
ಹಾ ಸರ್.
ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅದು?
ಸರ್ ಇದು ಕೂಡ 100 ಕಿಲೋಮೀಟರ್. ನಿಮಗೆ ಡಿಕ್ಕಿ ಸ್ಪೇಸ್ ಬಂದ್ಬಿಟ್ಟು 35 to 40 litres dickey space ಸಿಗುತ್ತೆ ಸರ್.
30ರಿಂದ 40 ಲೀಟರ್ನ ಇದು ಡಿಕ್ಕಿ ಸ್ಪೇಸ್ ಅನ್ನ, ಅಂದ್ರೆ ನೀವು ಏನಾದ್ರು ವಸ್ತುಗಳನ್ನ ಹಾಕಿಟ್ಕೋಬಹುದಾಗಿದೆ.
ಹೌದು ಸರ್.
ಹಾ sir. Special sir, special offer ಇದು ಸರ್.
ಸರ್ ಇದು ಸೇಮ್ ಸರ್, ಇದು ಎರಡು you pro ಅಂದ್ರೆ ಪ್ರತಿ ಮಾಡೆಲ್ ಮೇಲೂ ಸರ್ ನಮ್ಮಲ್ಲಿ ಏನ ಒಂದು 5ರಿಂದ 6 ತರ ಕಲರ್ ಸಿಗುತ್ತೆ ಸರ್.
ಸೇಮ್. ಹಾ ಹಾ ಓಕೆ. ನೋಡ್ರಿ, ಇಲ್ಲಿ you pro ಒಳಗ 2 ಕಲರ್ ಇಲ್ಲಿದಾವ, ಇನ್ನೂ 4 ಕಲರ್ ಇಲ್ಲಿ ಇನ್ನೂ ಕೂಡ ಸಿಗ್ತಾ ಇದಾವ ಸರ್.
ಅದಾವ ಸರ್, ಅವು ಸ್ಟಾಕ್ ಇದಾವ ಸರ್. ಸ್ಟಾಕ್ ಎನಿ ಟೈಮ್ ಯಾವಾಗ ಬಂದ್ರು ಸ್ಟಾಕ್ ಇರುತ್ತೆ ಸರ್, ಸ್ಟಾಕ್ ಸಿಗುತ್ತೆ ಸರ್.
ಸರ್ ಸ್ಪೆಷಲ್ ಆಗಿ ತಮ್ಮ ಕಡೆ ಒಂದು ಮನವಿಯನ್ನ ಮಾಡ್ಕೋತಾ ಇದ್ವಿ.
ಹಾಂ ಸರ್.
Mudalgi Talents Mudalgi Talents 25,000 followers ಆಗಿದ್ದಾರೆ ಸರ್.
Yes sir.
ಅವ್ರು ಏನಾದ್ರು Mudalgi Talents ವತಿಯಿಂದ ಬಂದಿದ್ವಿ ಅಂದ್ರೆ ಏನ್ ಸರ್?
ಹಾಂ ಸರ್.
ಒಂದ್ ಏನಾದ್ರು ಆಫರ್ ನಿಮ್ ಕಡೆಯಿಂದ ಸರ್?
ಸರ್, ಅವ್ರಿಗೆ ಈಗ ಮಳೆಗಾಲಕ್ಕೋಸ್ಕರ ಒಂದು ಜರ್ಕಿನ್ ಕೊಡ್ತೇವೆ ಸರ್.
ಹಾ ಹಾ
ನಿಮ್ಮ ಕಡೆಯಿಂದ ಬಂದರೆ extra sir.
Mudalgi Talents video ನೋಡ್ಕೊಂಡ್ ಬಂದಿದ್ವಿ, ಸ್ಪೆಷಲ್ ಆಫರ್ ಅನ್ನ ಕೊಡ್ರಿ ಅಂತ ಹೇಳಿ. ಅಂದ್ರೆ ಈಗೇನ್ ಹೇಳಿದ್ವಲ್ಲ ಆ ಆಫರ್ ಬಿಟ್ಟು ನೀವು ಬಂದಿದ್ದೆ ಆದಲ್ಲಿ ವಿಶೇಷವಾಗಿ ಮಳೆಗಾಲದಲ್ಲಿ ಏನ್ ಬೇಕು? ಜಾಕೆಟ್ ಬೇಕು. ಆ ಜಾಕೆಟ್ ಅನ್ನ ಕೂಡ ಇಲ್ಲಿ ಉಚಿತವಾಗಿ ಕೊಡ್ತಾ ಇದಾರೆ ಸರ್. ತುಂಬಾ ತುಂಬಾ ಧನ್ಯವಾದಗಳು sir.
Thank you sir.
ವಿಶೇಷವಾದ ಮಾಹಿತಿಯನ್ನ ಕೂಡ ನಾವು ಇನ್ನೊಮ್ಮೆ ಈ ಮುಂದಿನ ವಿಡಿಯೋದಲ್ಲಿ ಹಾಕ್ತಿವಿ. ಬಂದು ನೋಡಿ ಖರೀದಿಸಿ ಗಣೇಶೋತ್ಸವ ಅದ್ಭುತವಾಗಿ ಆಚರಣೆ ಮಾಡಿ. ದಯವಿಟ್ಟು ಪಟಾಕಿ ಹೊಡೆಯುವಾಗ ಬಾರಿ ಚಿಕ್ಕ ಮಕ್ಕಳು ಇರ್ತಾರೆ, ಸೊ ದಯವಿಟ್ಟು ಅವ್ರನ್ನೆಲ್ಲ ನೋಡ್ಕೋತು ಮತ್ತೆ ಮಣ್ಣಿನ ಗಣಪತಿಯನ್ನ ಕೂರ್ಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವು ಹೇಳ್ತೀವಿ ಮಾಲಿಂಪುರದಲ್ಲಿ ಸರ್. ಹಾ ಸರ್.
ಈ ಸರ್ತಿ ಪರಿಸರ ಸ್ನೇಹಿ ಗಣಪನ ಜೊತೆಗೆ ಪರಿಸರ ಸ್ನೇಹಿ ವಾಹನ ಕೂಡ ನಿಮ್ಮ ಮನೆಗೆ ಒಯ್ಯುವಾಗಲಿ. ಎಲ್ರಿಗೂ ಕೂಡ ನಮಸ್ಕಾರ.
ನಮಸ್ಕಾರ. ವಿಳಾಸ ಬಂದ್ಬಿಟ್ಟು ಮಹಾಲಿಂಗಪುರ ಸೈನಿಕ ಇವಿ ಮೋಟಾರ್ಸ್, ಮುಧೋಳ ರೋಡ್, ರನ್ನ ಬೆಳಗಲಿ, ಮಾಲಿಂಪುರ್. ಯಾರ್ ಬೇಕಾದ್ರೂ ನೀವು ಮಾಲಿಂಪುರದಿಂದ ಹಿಡ್ಕೊಂಡು ಬೆಳಗಲಿ ಹೋಗ್ತಾ ದಾರಿ ಒಳಗ ಎಡಗಡೆ ಐತಿ, ಅಲ್ಲಿ ನಂಬರ್ ಕೂಡ ಹಾಕಿರ್ತೀವಿ. ನಂಬರ್ ಕೂಡ ನೀವು ಸಂಪರ್ಕ ಮಾಡ್ರಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.